ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಮಾರುತ ಸಿನಿಮಾ ಇದಕ್ಕೆ ರಿಲೀಸಾಗಿ ಒಟ್ಟು ಮೂರು ದಿನಗಳು ಕಳೆದಿದೆ. ಈ ಮೂರು ದಿನಗಳಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಬಾಕ್ಸ್ ಆಫೀಸಲ್ಲಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ತೀನಿ. ಹಾಗೆ ಈ ಒಂದು ಸಿನಿಮಾವನ್ನು ಡೈರೆಕ್ಷನ್ ಮಾಡಿರುವಂಥದ್ದು ಎಸ್ ನಾರಾಯಣ್ ಅವರು. ಈ ಒಂದು ಸಿನಿಮಾದಲ್ಲಿ ಯಾರ್ಯಾರು ಮೇನ್ ಕ್ಯಾರೆಕ್ಟರ್ಗಳಲ್ಲಿ ಪ್ಲೇ ಮಾಡ್ತಿದ್ರೆ, ಏನು ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದಕ್ಕಿಂತ ಮುಖ್ಯವಾಗಿರುವಂಥ ವಿಷಯ, ಈ ಮೂರು ದಿನಗಳಲ್ಲಿ ವರ್ಲ್ಡ್ ವೈಡಲ್ಲಿ ಮಾರುತ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅನ್ನುವಂಥದ್ದು. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಮಾರುತ ಸಿನಿಮಾವನ್ನ ಡೈರೆಕ್ಷನ್ ಮಾಡಿರುವಂಥದ್ದು ಈಗಾಗಲೇ ಹೇಳಿದಾಗೆ ಎಸ್ ನಾರಾಯಣ್ ಅವರು. ಹಾಗೆ ಈ ಒಂದು ಸಿನಿಮಾದಲ್ಲಿ ಮೇನ್ ಲೀಡಲ್ಲಿ ಕಾಣಿಸ್ಕೊಂತಿರುವಂಥದ್ದು ಒಂದು ಪೊಲೀಸ್ ಕ್ಯಾರೆಕ್ಟರ್ನ ನಮ್ಮ ದುನಿಯಾ ವಿಜಯ್ ಅವರು ಪ್ಲೇ ಮಾಡ್ತಿರುವಂಥದ್ದು. ಒಂದು ಹೀರೋಗೆ ಟಕ್ಕರ್ ಕೊಡುವಂತಹ ಒಂದು ಕ್ಯಾರೆಕ್ಟರ್ ಅಂತ ಹೇಳೋದು ತಪ್ಪಾಗಲ್ಲ. ಹಾಗೆ ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಶ್ರೇಯಸ್ ಅವರು ಕಾಣಿಸ್ಕೊಂತಿರುವಂಥದ್ದು, ಶ್ರೇಯಸ್ ಮಂಜು ಅವರು. ಈ ಒಂದು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿರುವಂಥದ್ದು ಕೆ ಮಂಜು ಅವರು. ಸೊ ಈ ಒಂದು ಸಿನಿಮಾದಲ್ಲಿ ದೊಡ್ಡ ತಾರಾಗಣನೆ ಇದೆ ಅಂತ ಹೇಳೋದು ತಪ್ಪಲ್ಲ. ಅಂದರೆ ದೊಡ್ಡ ದೊಡ್ಡ ಘಟಾನುಘಟಿ ಆ್ಯಕ್ಟರ್ಸ್ಗಳು ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ವಿ ರವಿಚಂದ್ರನ್ ಅವರಾಗಿರ್ಬೋದು, ರಂಗಾಯಣ ರಘು, ತಾರಾ, ನಿಶ್ವಿಕಾ, ಹೀಗೆ ಅನೇಕ ಘಟಾನುಘಟಿ ಆ್ಯಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಇದೀಗ ಇರುವಂಥದ್ದು. ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು ಮೂರು ದಿನಗಳು ಕಳೆದಿದೆ. ಮೊದಲನೇ ದಿನ ಹದಿಮೂರು ಲಕ್ಷಷ್ಟು ಕಲೆಕ್ಷನ್ ಮಾಡುತ್ತೆ. ಎರಡನೇ ದಿನನೂ ಕೂಡ ಹದಿಮೂರು ಲಕ್ಷಷ್ಟು, ಹಾಗೆ ಮೂರನೇ ದಿನ ಅಂದರೆ ನಿನ್ನೆನೂ ಕೂಡ ಈ ಒಂದು ಸಿನಿಮಾ ಹದಿಮೂರು ಲಕ್ಷಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಇದೀಗ ಈ ಒಂದು ಮಾರುತ ಸಿನಿಮಾ ಮೂರು ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡುವಂಥ ಒಟ್ಟು ಮೊತ್ತ ಮೂವತ್ತ ಒಂಬತ್ತು ಲಕ್ಷಷ್ಟಾಗಿದ್ರೆ, ವರ್ಲ್ಡ್ ವೈಡಲ್ಲಿ ಈ ಮೂರು ದಿನಗಳಲ್ಲಿ ಮಾರುತ ಸಿನಿಮಾ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ನಲವತ್ತ ನಾಲ್ಕು ಲಕ್ಷ, ಅಂದರೆ ಫಾರ್ಟಿ ಫೋರ್ ಲ್ಯಾಕ್ಸ್ ಅಷ್ಟು ಇದೀಗ ಮಾರುತ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಮೂರು ದಿನಗಳಲ್ಲಿ. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.